ಲೋಕಸಭೆ ಚುನಾವಣೆ ಮುಗಿದ ಬೆನ್ನಿಗೆ ಉತ್ತರ ಪ್ರದೇಶ ಸಿಎಂ ಆದಿತ್ಯನಾಥ್ ಅವರನ್ನ ಬದಲಾಯಿಸಲಾಗತ್ತಾ? ಹೆಚ್ಚು ಅಂತ ಅಂದ್ರೆ 2 ತಿಂಗಳಲ್ಲಿ ಯುಪಿಗೆ ಹೊಸ ಸಿಎಂ ಬರಲಿದ್ದಾರ?
कि अगले 2 महीने के अंदर योगी जी को उत्तर प्रदेश के सीएम से हटाया जा रहा है।
PM ಮೋದಿ ಹಾಗೂ ಸಿಎಂ ಆದಿತ್ಯನಾಥ್ ನಡುವೆ ನಡೀತಾ ಇದೆಯಾ ಶೀತಲ ಸಮರ? ಡಬಲ್ ಇಂಜಿನ್ ಅಂತ ಹೇಳಿ ಹೇಳಿ ಒಂದೊಂದೇ ರಾಜ್ಯದಲ್ಲಿ ಪ್ರಭಾವಿ ನಾಯಕರನ್ನ ಬದಿಗೆ ಸರಿಸಿದ ಹಾಗೆ ಯುಪಿಯಲ್ಲೂ ಕೂಡ ಇದೇ ಆಗ್ಲಿದೆಯಾ? ಆದಿತ್ಯನಾಥ್ ನೀತಿಗಳ ವಿರುದ್ಧ ಆ ರಾಜ್ಯದ ಹಿರಿಯ ಬಿಜೆಪಿ ನಾಯಕರೇ ಹೇಳಿಕೆ ಕೊಡ್ತಾ ಇರೋದು ಯಾರ ಬೆಂಬಲದಿಂದ? ಏನಾಗ್ತಾ ಇದೆ ಉತ್ತರ ಪ್ರದೇಶ ಬಿಜೆಪಿಯಲ್ಲಿ? ಆದಿತ್ಯನಾಥ್ ಭವಿಷ್ಯ ಏನಾಗಲಿದೆ ಅನ್ನೋದ್ರ ಬಗ್ಗೆ ಕೇಜ್ರಿವಾಲ್ ಹೇಳಿರುವಂತಹ ಮಾತುಗಳು ತೀವ್ರ ಕುತೂಹಲವನ್ನು ಮೂಡಿಸಿವೆ.
उसके तहत एक तरफ वो विपक्ष के सारे नेताओं को जेल भेज रहे हैं और अपनी सारी पार्टी के सारे नेताओं की राजनीति खत्म कर रहे हैं। शिवराज सिंह चौहान जी की की, वसुंधरा राजे की की, डॉक्टर रमन सिंह को राजनीति से गायब खत्म कर दिया, खट्टर साहब को कर दिया। और अब जब मैंने जनता से पूछा, सारी जनता बोली योगी जी का अगला नंबर है।
ಕೇಜ್ರಿವಾಲ್ ಹೇಳಿಕೆಯ ಬೆನ್ನಲ್ಲೇ ಸಂಸದ ಬ್ರಿಜ್ ಭೂಷಣ್ ಸಿಂಗ್ ಯುಪಿ ಸರ್ಕಾರದ ಬುಲ್ಡೋಸರ್ ನೀತಿಯ ವಿರುದ್ಧ ಹೇಳಿಕೆ ನೀಡಿರೋದು ಇನ್ನೂ ಅಚ್ಚರಿಗೆ ಕಾರಣ ಆಗಿದೆ.
मैंने सार्वजनिक मंच से बोला था कि बुलडोजर नीति का मैं विरोधी हूं। याद होगा, गोरखपुर का एक प्रकरण था, मुझसे पूछा गया था, हमने कहा बुलडोजर नीति का मैं विरोधी हूं।
ಹಾಗಾದ್ರೆ ಆದಿತ್ಯನಾಥ್ ಅವರನ್ನ ಗುರಿಯಾಗಿಸಿಕೊಂಡು ಯುಪಿಯಲ್ಲಿ ತೆರೆಮರೆಯಲ್ಲಿ ಏನ್ ನಡೀತಾ ಇದೆ? ಈ ವರ್ಷ ಆದಿತ್ಯನಾಥ್ ಪಾಲಿಗೆ ಅಸ್ತಿತ್ವದ ಹೋರಾಟದ ವರ್ಷ ಆಗ್ಲಿದೆಯಾ? ಶಿವರಾಜ್ ಸಿಂಗ್ ಚೌಹಾಣ್ ಅವರಂತೆ ಆದಿತ್ಯನಾಥ್ ಅವರಿಗೂ ಕೂಡ ಮೂಲೆ ಗುಂಪಾಗುವಂತಹ ಪರಿಸ್ಥಿತಿ ಕಾದಿದೆಯಾ? 2019ರಿಂದ ಯೋಗಿ ಮತ್ತು ಮೋದಿ ನಡುವಿನ ಸಂಬಂಧದಲ್ಲಿ ಏನೇನು ಬದಲಾಗಿದೆ? ಎಲ್ಲರೂ ಗಮನಿಸಿರೋ ಹಾಗೆ ದೇಶದ ತುಂಬಾ ಚುನಾವಣಾ ಪ್ರಚಾರದಲ್ಲಿ ವಿಜೃಂಭಿಸೋದು ಮೋದಿ ಮಾತ್ರ. ಎಲ್ಲಾ ಪೋಸ್ಟರ್ಗಳಲ್ಲಿಯೂ ಕೂಡ ಮೋದಿ ಒಬ್ಬರೇ ಮಿಂಚುತ್ತಾರೆ. ಅಲ್ಲಿ ಆಯಾ ರಾಜ್ಯಗಳ ನಾಯಕರಿಗೆ, ಸ್ಥಳೀಯ ಅಭ್ಯರ್ಥಿಗಳಿಗೆ ಅವಕಾಶನೇ ಇಲ್ಲ. ಆದರೆ ಯುಪಿಯಲ್ಲಿ ಮಾತ್ರ ಮೋದಿ ಜೊತೆ ಆದಿತ್ಯನಾಥ್ ಕೂಡ ಅಷ್ಟೇ ಮುಖ್ಯವಾಗಿ ಕಾಣಿಸ್ತಾ ಇರೋದು ವಿಶೇಷ. ಯಾಕೆ ಹೀಗೆ? ಇದು ಆಗಿರೋದು ಅನಿವಾರ್ಯತೆಯಿಂದಲೋ ಅಥವಾ ಒತ್ತಡದಿಂದಲೋ? ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಬದಿಗೆ ಸರಿಸಿದಷ್ಟೇ ಸಲೀಸಾಗಿ ಆದಿತ್ಯನಾಥ್ ಅವರನ್ನ ಬದಿಗೆ ಸರಿಸೋದು ಸಾಧ್ಯ ಇಲ್ಲ ಅನ್ನೋದು ನಿಜ. ಯಾಕಂದ್ರೆ ಬಿಜೆಪಿಯ ಹಿಂದುತ್ವದ ರಾಜಕೀಯದಲ್ಲಿ ಆದಿತ್ಯನಾಥ್ ಪ್ರಬಲರಾಗಿಯೇ ಇದ್ದಾರೆ. ಹಾಗಿದ್ರೂ ಕೂಡ ಯೋಗಿ ವಿರೋಧಿ ನೆಲೆಯೊಂದು ಯುಪಿಯೊಳಗೆ ಅವರದೇ ಪಕ್ಷದಲ್ಲಿ ಗಟ್ಟಿ ಆಗ್ತಾ ಇದೆ ಅನ್ನುವಂಥ ಸಂಶಯ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಬ್ರಿಜ್ ಭೂಷಣ್ ತರದವರು ಆದಿತ್ಯನಾಥ್ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದ್ರ ಹಿಂದೆ ಇರುವವರು ಯಾರಾಗಿದ್ರೆ? ರಾಜಕಾರಣ ಏನೇ ಇದ್ರೂ ಬುಲ್ಡೋಸರ್ ನೀತಿಗೆ ಬ್ರಿಜ್ ಭೂಷಣ್ ವಿರೋಧ ವ್ಯಕ್ತಪಡಿಸಿದ್ದೇನೋ ಸರಿಯಾಗಿನೇ ಇದೆ. ಆದ್ರೆ ಮೋದಿ ಮೋದಿ ಎನ್ನುವ ಹಾಗೆ ಯೋಗಿ ಯೋಗಿ ಅಂತ ಇದ್ದವರೇ ಈಗ ಅದೇ ಆದಿತ್ಯನಾಥ್ ಸರ್ಕಾರದ ವಿರುದ್ಧ ಈ ರೀತಿ ತಿರುಗಿ ನಿಂತಿರೋದ್ರ ಮರ್ಮ ಏನಿರಬಹುದು? ಬುಲ್ಡೋಸರ್ ನೀತಿ ಬರೀ ಯುಪಿ ಸರ್ಕಾರದ್ದು ಅನ್ನೋದಕ್ಕಿಂತಲೂ ಅದು ಈ ಇಡೀ ಬಿಜೆಪಿಯದ್ದೇ ಮನಸ್ಥಿತಿ. ಹೀಗಿರುವಾಗ ಬ್ರಿಜ್ ಭೂಷಣ್ ಮಾತಿಗೆ ಬಿಜೆಪಿ ಏನೇನು ಮಾತನಾಡದೆ ಸುಮ್ಮನಿದೆ.
ಒಬ್ಬ ವಿವಾದಿತ ಸಂಸದ, ಸ್ವತಃ ಟಿಕೆಟ್ ಅನ್ನ ಕಳ್ಕೊಂಡು ಮಗನಿಗೆ ಟಿಕೆಟ್ ಪಡೆದಂಥ ನಾಯಕ, ಆತ ಯುಪಿಯ ಸಿಎಂ, ಬಿಜೆಪಿಯ ಪ್ರಭಾವಿ ನಾಯಕ ಆದಿತ್ಯನಾಥ್ ಅವರ ನೀತಿಯನ್ನು ವಿರೋಧಿಸಿ ಮಾತನಾಡೋದು ಅಂತಂದ್ರೆ ಅಷ್ಟು ಸುಲಭನಾ? ಅದನ್ನ ಯುಪಿ ಬಿಜೆಪಿಯ ಯಾರೂ ಕೂಡ ವಿರೋಧ ಮಾಡಲಿಲ್ಲ. ಬುಲ್ಡೋಸರ್ ನೀತಿ ಬಿಡುವಂಥ ಪ್ರಶ್ನೆಯೇ ಇಲ್ಲ ಅಂತ ಒಬ್ಬೇ ಒಬ್ಬ ಬಿಜೆಪಿ ನಾಯಕ ಹೇಳಲಿಲ್ಲ. ಹಾಗಾದ್ರೆ ಬ್ರಿಜ್ ಭೂಷಣ್ ಯಾರ ಧೈರ್ಯದಲ್ಲಿ ಅಂತ ಹೇಳಿಕೆಯನ್ನ ಕೊಟ್ರು? ಇಲ್ಲಿ ಕೇಜ್ರಿವಾಲ್ ಅವರು ಹೇಳಿರುವಂತಹ ಮಾತುಗಳನ್ನ ಸ್ವಲ್ಪ ಗಮನಿಸಬೇಕು. ಮೋದಿ ಒಂದು ದೇಶ ಒಬ್ಬ ನಾಯಕ ಮಿಷನ್ ಆರಂಭಿಸಿದ್ದಾರೆ. ಅವರು ಶೀಘ್ರದಲ್ಲಿಯೇ ಉತ್ತರ ಪ್ರದೇಶ ಸಿಎಂ ಆದಿತ್ಯನಾಥ್ ಅವರ ರಾಜಕೀಯ ಜೀವನವನ್ನ ಕೂಡ ಅಂತ್ಯಗೊಳಿಸಲಿದ್ದಾರೆ ಅನ್ನೋದು ಕೇಜ್ರಿವಾಲ್ ಹಾಕಿರುವಂತಹ ಬಾಂಬ್. ಹಾಗೇನೆ ಬಿಜೆಪಿಯ 75 ವರ್ಷದ ವಯೋಮಿತಿಯ ವಿಚಾರ ಪ್ರಸ್ತಾಪಿಸಿದಂತಹ ಕೇಜ್ರಿವಾಲ್ ಪ್ರಧಾನಿಯಾಗೋದು ಮೋದಿ ಅಲ್ಲ, ಬದಲಿಗೆ amit shah ಅಂತ ಹೇಳಿದ್ದಾರೆ.
प्रधानमंत्री जी ने खुद ने कानून बनाया था, अपने नियम बनाए थे बीजेपी के लिए कि 75 साल की उम्र होने पे भारतीय जनता पार्टी के अंदर उनको कोई भारतीय जनता पार्टी अपने किसी भी नेता को किसी तरह की कोई जिम्मेदारी नहीं देगी और उनको रिटायर किया जाएगा। वन नेशन वन लीडर का जो उनका वो आइडिया चल रहा है, उसके तहत एक तरफ वो विपक्ष के सारे नेताओं को जेल भेज रहे हैं और अपनी सारी पार्टी के सारे नेताओं की राजनीति खत्म कर रहे हैं।
ಮೋದಿ ವಿಪಕ್ಷ ನಾಯಕರನ್ನ ಜೈಲಿಗೆ ಕಳಿಸೋದು ಮಾತ್ರ ಅಲ್ಲ, ತನ್ನದೇ ಪಕ್ಷದ ಎಲ್ಲ ನಾಯಕರ ರಾಜಕೀಯ ಭವಿಷ್ಯವನ್ನ ಮುಗಿಸಿ ಹಾಕ್ತಿದ್ದಾರೆ ಅಂತ ಕೇಜ್ರಿವಾಲ್ ಹೇಳಿದ್ದಾರೆ. ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಶಿವರಾಜ್ ಸಿಂಗ್ ಚೌಹಾಣ್, ವಸುಂಧರಾ ರಾಜೆ, ಮನೋಹರ್ ಲಾಲ್ ಖಟ್ಟರ್, ರಮಣ್ ಸಿಂಗ್ ಅವರ ರಾಜಕೀಯವನ್ನ ಕೂಡ ಮುಗಿಸಲಾಗಿದೆ. ಮುಂದಿನ ಗುರಿ ಆದಿತ್ಯನಾಥ್. ಬಿಜೆಪಿ ಏನಾದ್ರೂ ಗೆದ್ರೆ 2 ತಿಂಗಳ ಒಳಗೆ ಆದಿತ್ಯನಾಥ್ ಅವರನ್ನ ಬದಲಿಸಬೇಕಾಗತ್ತೆ ಅಂತ ಕೇಜ್ರಿವಾಲ್ ಹೇಳಿದ್ದಾರೆ.
कि अगले 2 महीने के अंदर योगी जी को उत्तर प्रदेश के सीएम से हटाया जा रहा है। इस देश के बच्चे बच्चे की जुबान पे ये था कि योगी जी को अगले 2 महीने में चुनाव जीतते ही ये लोग हटाएंगे।
ಈ ಹೇಳಿಕೆಯ ಬಳಿಕ ಬಿಜೆಪಿ ಕೂಡಲೇ ಮೋದಿ ಅವರೇ ಮುಂದಿನ ಅವಧಿಗೂ ಪ್ರಧಾನಿ ಆಗ್ತಾರೆ, 75 ವರ್ಷದ ನಿಯಮ ಇದ್ರೂ ಕೂಡ ಇದು ಅವರಿಗೆ ಅನ್ವಯ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತು.
मैं अरविंद केजरीवाल एंड कंपनी और पूरे इंडिया अलायंस को कहना चाहता हूं, मोदी जी 75 साल के हो जाए, इससे आपको आनंदित होने की जरूरत नहीं है। ये भारतीय जनता पार्टी के संविधान में कहीं नहीं लिखा है। मोदी जी ही ये टर्म पूरी करेंगे और मोदी जी ही आगे देश का नेतृत्व करते रहेंगे। इसमें भारतीय जनता पार्टी में कोई कंफ्यूजन नहीं है। ये कंफ्यूजन खड़ा करना चाहिए।
ಆದ್ರೆ ಆದಿತ್ಯನಾಥ್ ಅವರನ್ನ ಬದಲಾಯಿಸುವ ವಿಷಯದ ಬಗ್ಗೆ ಬಿಜೆಪಿ ಅವರು ಏನಾದ್ರೂ ಮಾತಾಡಿದ್ರ? ಯಾಕೆ ಪಕ್ಷ ಆದಿತ್ಯನಾಥ್ ಅವರನ್ನ ಒಬ್ಬಂಟಿಯನ್ನಾಗಿ ಮಾಡಿದೆ? ಆದಿತ್ಯನಾಥ್ ಬಿಜೆಪಿಯ ಪ್ರಮುಖ ನಾಯಕ ಮತ್ತು ಬೇರೆ ರಾಜ್ಯಗಳ ಚುನಾವಣೆಯಲ್ಲಿಯೂ ಅವರು ಸ್ಟಾರ್ ಪ್ರಚಾರಕ. ಕಳೆದ 40 ದಿನಗಳಲ್ಲಿ ಅವರು 100 ಚುನಾವಣಾ ರ್ಯಾಲಿಗಳಲ್ಲಿ ಪಾಲ್ಗೊಂಡಿದ್ದಾರೆ. ಹೀಗೆಲ್ಲ ಇರುವಾಗಲೂ ಆದಿತ್ಯನಾಥ್ ವಿಚಾರದಲ್ಲಿ ಇಂತಹದೊಂದು ಸುಳಿವುಗಳು ಹೊರಬೀಳ್ತಾ ಇರೋದು ಯಾಕೆ? ಮೋದಿ ಮತ್ತು ಆದಿತ್ಯನಾಥ್ ನಡುವಿನ ಸಂಬಂಧದಲ್ಲಿ ಏನಾಗಿದೆ?
ಕೆಲ ದಿನಗಳ ಹಿಂದೆ ಕಾಶಿ ವಿಶ್ವನಾಥ ಮಂದಿರದಲ್ಲಿ ಮೋದಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾಗ ಆದಿತ್ಯನಾಥ್ ಪಕ್ಕದಲ್ಲಿರದೆ ಮೋದಿಯ ಹಿಂದೆ ಮಂದಿರದ ಬಾಗಿಲ ಬಳಿ ಕುಳಿತಿದ್ದು ಚರ್ಚೆಗೆ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿತ್ತು. ರಾಜ್ಯದ ಮುಖ್ಯಮಂತ್ರಿಯನ್ನ ಯಾಕೆ ಈ ರೀತಿ ಹಿಂದೆ ಕೂರಿಸಲಾಯಿತು? ಕಾಶಿ ವಿಶ್ವನಾಥ ಕಾರಿಡಾರ್ ಉದ್ಘಾಟನೆಯಲ್ಲೂ ಮೋದಿ ಒಬ್ಬರೇ ವಿಜೃಂಭಿಸಿದ್ ಕಂಡು ಬಂತು. ಮೋದಿ ಜೊತೆ ಆದಿತ್ಯನಾಥ್ ಇರಲಿಲ್ಲ. 80 ಲೋಕಸಭೆ ಕ್ಷೇತ್ರಗಳಿರುವಂತಹ ರಾಜ್ಯದ ಪ್ರಭಾವಿ ಮುಖ್ಯಮಂತ್ರಿ ಈ ರೀತಿ ನಿರ್ಲಕ್ಷ್ಯಕ್ಕೆ, ಕಡೆಗಣನೆಗೆ ತುತ್ತಾಗ್ತಾ ಇದ್ದಾರ? ರಾಜ್ಯದ ಮುಖ್ಯಮಂತ್ರಿಯನ್ನ ಈ ರೀತಿ ಸಾರ್ವಜನಿಕವಾಗಿ ನಿರ್ಲಕ್ಷಿತ ಸ್ಥಿತಿಯಲ್ಲಿ ಕಾಣಿಸಬಾರ್ದಲ್ವಾ? ಮುಖ್ಯಮಂತ್ರಿಯ ಈ ಸ್ಥಿತಿ ಜನರ ನದರಿಗೆ ಬೀಳದೆ ಇರೋದಕ್ಕೆ ಹೇಗೆ ಸಾಧ್ಯ? ಯುಪಿ ಚುನಾವಣೆಯಲ್ಲಿ ಕಾಣಿಸ್ತಾ ಇರುವಂತಹ ಒಂದು ವ್ಯತ್ಯಾಸ ಏನಂದ್ರೆ, ಅಲ್ಲಿನ ಹೋರ್ಡಿಂಗ್ಗಳಲ್ಲಿ ಮೋದಿ ಜೊತೆ ಆದಿತ್ಯನಾಥ್ ಕೂಡ ಕಾಣಿಸ್ತಾ ಇರೋದು. ದೇಶದೆಲ್ಲೆಡೆ ಚುನಾವಣಾ ಪ್ರಚಾರದ ಹೋರ್ಡಿಂಗ್ಗಳಲ್ಲಿ ಮೋದಿ ಬಿಟ್ಟು ಇನ್ಯಾರಿಗೂ ಕೂಡ ಜಾಗ ಇರೋದಿಲ್ಲ. ಕಡೆಗೆ ಅಭ್ಯರ್ಥಿಯ ಮುಖವನ್ನು ಅಲ್ಲಿ ಕಾಣೋದಿಕ್ಕೆ ಸಾಧ್ಯ ಇಲ್ಲ. ಯುಪಿಯಲ್ಲಿಯೂ ಕೂಡ ಆರಂಭದಲ್ಲಿ ಇಂಥದ್ದೇ ಸ್ಥಿತಿ ಇತ್ತು ಅನ್ನುವಂಥ ಮಾತು ಬೇರೆ. ಆದರೆ ಎಲ್ಲವೂ ಬದಲಾದದ್ದು ಆದಿತ್ಯನಾಥ್ ಕಾರಣದಿಂದ ಅನ್ನೋದು ಮಾತ್ರ ಸತ್ಯ. ಮೋದಿ ಜೊತೆ ಆದಿತ್ಯನಾಥ್ ಕೂಡ ಹೋರ್ಡಿಂಗ್ಗಳಲ್ಲಿ ಕಾಣಿಸ್ತಾ ಇರೋದು ಅನಿವಾರ್ಯತೆ ಕಾರಣದಿಂದಲೂ ಇರಬಹುದೇನೋ. ಈ ಮೊದಲು ಹೋರ್ಡಿಂಗ್ಗಳಲ್ಲಿ ಆದಿತ್ಯನಾಥ್ ಇಲ್ಲದೆ ಮೋದಿ ಮಾತ್ರ ಇದ್ದದನ್ನು ಅಖಿಲೇಶ್ ಯಾದವ್ ಟೀಕೆ ಮಾಡಿದ್ರು. ಡಬಲ್ ಎಂಜಿನ್ ಸರ್ಕಾರದ ಇನ್ನೊಂದು ಎಂಜಿನ್ ಎಲ್ಲಿ ಮಾಯವಾಗಿದೆ ಅಂತ ಲೇವಡಿ ಮಾಡಿದ್ರು.
जो अपने आप को कहते थे कि डबल इंजन की सरकार है, ये बड़ी बड़ी होर्डिंगें आप इनकी देखो, जो बड़ी बड़ी होर्डिंग लगाए हैं, जो अपने आप को डबल इंजन की सरकार कहते थे, उनका एक इंजन गायब है और जिस इंजन के लिए वोट मांगने आ रहे हैं वो खटारा इंजन तो कहीं होर्डिंग पे दिखाई नहीं दे रहा है।
ಬಹುಶಃ ಇದೇ ಕಾರಣದಿಂದ ಕಡೆಗೆ ಮೋದಿ ಜೊತೆ ಆದಿತ್ಯನಾಥ್ಗೂ ಜಾಗ ಕೊಡಬೇಕಾದಂಥ ಅನಿವಾರ್ಯತೆ ಬಿಜೆಪಿಗೆ ಎದುರಾಗಿರೋ ಹಾಗೆ ಕಾಣಿಸುತ್ತೆ. ಆದಿತ್ಯನಾಥ್ ಬಿಟ್ರೆ ಬಿಜೆಪಿಯ ಇನ್ಯಾವ ನಾಯಕನಿಗೂ ಕೂಡ ಮೋದಿ ಜೊತೆ ಕಾಣಿಸ್ಕೊಳ್ಳುವಂಥ ಅರ್ಹತೆ ಇಲ್ವೇನೋ ಅನ್ನುವಂಥ ಸ್ಥಿತಿ ಇದೆ. ಯಾಕೆ ಆದಿತ್ಯನಾಥ್ಗೆ ಹೋರ್ಡಿಂಗ್ಗಳಲ್ಲಿ ಜಾಗ ಕೊಡಬೇಕಾದಂಥ ಸ್ಥಿತಿ ಎದುರಾಯಿತು? ಯಾಕೆ ತನ್ನೊಡನೆ ಆದಿತ್ಯನಾಥ್ ಕಾಣಿಸ್ಕೊಳ್ಳೋದಿಕ್ಕೆ ಮೋದಿ ಅವಕಾಶವನ್ನ ಮಾಡಿಕೊಡ್ಬೇಕಾಯ್ತು? ಮೋದಿ ನಾಮಪತ್ರ ಸಲ್ಲಿಸುವಾಗ ಅವ್ರ ಜೊತೆಗೆ ಆದಿತ್ಯನಾಥ್ ಕೂಡ ಕಾಣಿಸ್ಕೊಂಡ್ರು. ಇದು ಹೇಗೆ ಸಾಧ್ಯ ಆಯ್ತು? ಯಾಕೆ ಜೊತೆಯಲ್ಲಿ ಆದಿತ್ಯನಾಥ್ ಅವರನ್ನ ಮೋದಿ ಕರೆದುಕೊಂಡು ಹೋಗೋ ಹಾಗಾಯ್ತು? ಆದಿತ್ಯನಾಥ್ ಬಗ್ಗೆ ಮಾತನ್ನೇ ಆಡದ, ಆದಿತ್ಯನಾಥ್ ಸರ್ಕಾರದ ಸಾಧನೆಗಳ ಬಗ್ಗೆಯೂ ಹೇಳುವಂಥ ಔದಾರ್ಯ ತೋರಿಸಿರದ ಮೋದಿ ಈಗ ಇದ್ದಕ್ಕಿದ್ದ ಹಾಗೆ ಯೋಗಿ ಯೋಗಿ ಅಂತ ಹೇಳಬೇಕಾಗಿ ಬಂದಿದ್ ಯಾಕೆ? ಈ ಚುನಾವಣೆಯಲ್ಲಿ ಸೀಟ್ಗಳನ್ನ ಕಳೆದುಕೊಳ್ಬೇಕಾದಿತ್ತು ಅನ್ನುವಂಥ ಭಯನೇ ಇದಕ್ಕೆ ಕಾರಣ ಅಲ್ವಾ? ಹೋರ್ಡಿಂಗ್ಗಳಲ್ಲಿ ಆದಿತ್ಯನಾಥ್ ಬೇಕಾಯ್ತು, ನಾಮಪತ್ರ ಸಲ್ಲಿಸುವಾಗ ಕೂಡ ಆದಿತ್ಯನಾಥ್ ಬೇಕಾಯ್ತು, ಬನಾರಸ್ ರೋಡ್ ಶೋನಲ್ಲಿ ಕೂಡ ಜೊತೆಗೆ ಆದಿತ್ಯನಾಥ್ ಬೇಕಾಯ್ತು. ಹೀಗೆ ಆದಿತ್ಯನಾಥ್ ಅವರನ್ನ ಬಿಡಲಾರ್ದಂಥ ಅನಿವಾರ್ಯತೆ ಮೋದಿಗೆ ಎದುರಾಗಿದೆ. ಆದ್ರೆ 2019ರಲ್ಲಿ ಪರಿಸ್ಥಿತಿ ಈ ರೀತಿ ಇರಲಿಲ್ಲ. ಆಗ ಚುನಾವಣೆಯ ಹೊತ್ತಿನಲ್ಲಿ ಬನಾರಸ್ನಲ್ಲಿ ನಡೆದಂಥ ರೋಡ್ ಶೋನಲ್ಲಿ ಮೋದಿ ಮಾತ್ರನೇ ಜನರಿಗೆ ಕೈ ಬೀಸ್ತಾ ವಾಹನದಲ್ಲಿ ಮುಂದೆ ಸಾಗಿದ್ರು. ಆದಿತ್ಯನಾಥ್ ಅವರು ಮೋದಿ ವಾಹನದ ಹಿಂದೆ ಇದ್ದಂಥ ಟ್ರಕ್ ಒಂದರಲ್ಲಿ ಇತರ ನಾಯಕರ ಜೊತೆಗಿದ್ರು.
5 ಗಂಟೆಗಳ ರೋಡ್ ಶೋ ಬಳಿಕ ಗಂಗಾ ತಟದಲ್ಲಿ ನಡೆದಂತಹ ಸಭೆಯಲ್ಲಿ ಮೋದಿಯ ಅಕ್ಕಪಕ್ಕ ಶಾ ಮತ್ತು ಆದಿತ್ಯನಾಥ್ ಕುಳಿತಿದ್ರು. amit shah ಜೊತೆ ಮಾತ್ರ ಮಾತಾಡ್ತಾ ಇದ್ದಂಥ ಮೋದಿ ಒಮ್ಮೆಯೂ ಕೂಡ ಆದಿತ್ಯನಾಥ್ ಕಡೆಗೆ ತಿರುಗಿನೂ ನೋಡಲಿಲ್ಲ. ಹೀಗೆಲ್ಲ ಆದಿತ್ಯನಾಥ್ ಅವರನ್ನ ಕಡೆಗಣಿಸಿದಂಥ ಮೋದಿಗೆ ಆದಿತ್ಯನಾಥ್ ಅನಿವಾರ್ಯ ಅಂತ ಅನಿಸಿರೋದು, ಆದಿತ್ಯನಾಥ್ ಇಲ್ಲದೆ ಕೆಲಸ ಆಗ್ಲಾರ್ದು ಅಂತ ಗೊತ್ತಾಗಿರೋದು ಈ ಬಾರಿ ಕಾಣಿಸ್ತಿದೆ. ಒಮ್ಮೆ ಗಂಗಾರತಿ ಸಂದರ್ಭದಲ್ಲಿಯೂ ಮೋದಿಯ ಜೊತೆಗಿರದೆ ಅವರಿಗಿಂತ 2 ಸಾಲುಗಳಷ್ಟು ಹಿಂದೆ ಆದಿತ್ಯನಾಥ್ ಇದ್ದುದನ್ನು ಕಾಣಬಹುದು. ಕಳೆದ ಚುನಾವಣೆಯ ವೇಳೆ ನಾಮಪತ್ರ ಸಲ್ಲಿಸುವಾಗಲೂ ಕೂಡ ಆದಿತ್ಯನಾಥ್ ಅಥವಾ ಬೇರೆ ಇನ್ಯಾವ ನಾಯಕರನ್ನ ಕೂಡ ಮೋದಿ ಕರೆದೊಯ್ದಿರಲಿಲ್ಲ. ಆದರೆ ಈ ಸಲ ಎಲ್ಲವೂ ಬದಲಾಗಿದೆ. ಇಬ್ಬರ ಮಧ್ಯೆ ಇರುವಂತಹ ಶೀತಲ ಸಮರದ ಹೊರತಾಗಿಯೂ ಇಬ್ಬರು ಜೊತೆ ಜೊತೆಗೆ ಕಾಣಿಸಿಕೊಳ್ಳಲೇಬೇಕಾಗಿದೆ. ಹೀಗಿದ್ರು ಕೇಜ್ರಿವಾಲ್ ಹೇಳಿಕೆ ಬಂದ ಬಳಿಕ ಮೋದಿ ಯಾಕೆ ಒಂದೇ ಒಂದು ಹೇಳಿಕೆಯನ್ನ ನೀಡದೆ ಮೌನವಾಗಿದ್ದಾರೆ? ಆದಿತ್ಯನಾಥ್ ತಮ್ಮ ಅವಧಿ ಪೂರ್ಣಗೊಳಿಸಲಿದ್ದಾರೆ, UP CM ಸ್ಥಾನದಿಂದ ಅವರನ್ನ ಬದಲಿಸುವಂತಹ ಪ್ರಶ್ನೆಯೇ ಇಲ್ಲ ಅನ್ನುವಂತಹ ಒಂದು ಮಾತು ಯಾಕೆ ಮೋದಿಯಿಂದ ಬರಲಿಲ್ಲ? ಇನ್ನು 2 ತಿಂಗಳಲ್ಲಿ ಆದಿತ್ಯನಾಥ್ ರಾಜಕೀಯ ಭವಿಷ್ಯ ಮುಗಿಸಲಾಗುತ್ತೆ ಅನ್ನುವಂಥ ಕೇಜ್ರಿವಾಲ್ ಹೇಳಿಕೆಯನ್ನ ಮೋದಿ ಯಾಕೆ ಖಂಡಿಸಿಲ್ಲ? ಬಿಜೆಪಿಯ ಬೇರೆ ಯಾವ ನಾಯಕರು ಕೇಜ್ರಿವಾಲ್ ಹೇಳಿದ್ದು ಸುಳ್ಳು, ಆದಿತ್ಯನಾಥ್ ಅವರನ್ನ ಬದಲಿಸುವಂತಹ ಪ್ರಶ್ನೆಯೇ ಇಲ್ಲ ಅಂತ ಯಾಕೆ ಹೇಳಲಿಲ್ಲ? ಕಾಂಗ್ರೆಸ್ ಅಥವಾ AAP road ಶೋಗಳಲ್ಲಿ ನಾಯಕನೊಬ್ಬನೇ ವಿಜೃಂಭಿಸದೆ ಅಕ್ಕಪಕ್ಕ ಇರೋರು ಕೂಡ ಸಮಾನವಾಗಿ ಕಾಣಿಸ್ತಾರೆ. ಆದ್ರೆ ಮೋದಿ ರೋಡ್ ಶೋನಲ್ಲಿ ಮೋದಿ ಮಾತ್ರ ವಿಜೃಂಭಿಸ್ತಾರೆ. ಪಕ್ಕದಲ್ಲಿ ಆದಿತ್ಯನಾಥ್ ಇದ್ರೂ ನದರಿಗೆ ಬೀಳದ ಹಾಗೆ ಮೋದಿ ವಿಜೃಂಭಣೆ ಇರುತ್ತೆ. ಈ ವಿಜೃಂಭಣೆಯೇ ಮೋದಿ ಪಕ್ಷದಲ್ಲಿನ ಇತರ ನಾಯಕರನ್ನ ಕಡೆಗಣಿಸೋದ್ರ ಸ್ಪಷ್ಟ ನಿದರ್ಶನವಾಗಿದೆ. ಮತ್ತದು UPಯಲ್ಲಿಯೂ ನಡೀತಾ ಇದೆ. ಆದಿತ್ಯನಾಥ್ ವಿರುದ್ಧ ಹೇಳಿಕೆ ನೀಡುವಂತಹ ಬಿಜೆಪಿಯದ್ದೇ ನಾಯಕರು ಯಾವುದೋ ಬಲ ಮತ್ತು ಸೂಚನೆ ಇಲ್ಲದೆ ಹಾಗೆ ಮಾತನಾಡೋದು ಸಾಧ್ಯ ಇಲ್ಲ ಅನ್ನೋದು ಯಾರಿಗಾದ್ರೂ ಹೊಳೆಯುತ್ತೆ. ಹಾಗಾದ್ರೆ ಆದಿತ್ಯನಾಥ್ ವಿಚಾರವಾಗಿ ಕೇಜ್ರಿವಾಲ್ ನುಡಿದಿರುವಂತಹ ಭವಿಷ್ಯ ನಿಜವಾಗುವಂತಹ ದಿನಗಳು ದೂರ ಇಲ್ವಾ? ಕಾದು ನೋಡ್ಬೇಕಿದೆ. ಉತ್ತರ ಸಿಗೋದಕ್ಕೆ ಬಹುಶಃ ಇನ್ನೇನು ಹೆಚ್ಚು ದಿನಗಳು ಬೇಕಾಗಿಲ್ಲ ಅನ್ಸುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.